ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮೊದಲನೆಯ ದಿನದಿಂದಲೇ ಹೇಳ್ತಾ ಇದ್ರು ಅಧೀರ್ ರಂಜನ್ ಚೌಧರಿ, ಯಾರನ್ನ ನಂಬಿದ್ರು ಮಮತಾ ಬೇಗಂ ಅವ್ರನ್ನ ನಂಬಬೇಡಿ. ಏಕೆಂದರೆ ಸ್ವತಃ ಅದೇ ರಾಜ್ಯದಿಂದ ಆಯ್ಕೆಯಾಗಿರುವಂಥ ಚುನಾಯಿತರಾಗಿರುವಂಥ ಸಂಸತ್ ಸದಸ್ಯ ಮಮತಾ ಬೇಗಂ ಅವರ ಎಲ್ಲ ಪಟ್ಟುಗಳನ್ನು ಅರಿತಂಥ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ಚುನಾವಣೆಯಲ್ಲಿ ಅವರ ಜೊತೆ ನಾವು ಮಿತ್ರ ಪಕ್ಷವಾಗಿ ಹೊರಹೊಮ್ಮತೀವಿ ಪಶ್ಚಿಮ ಬಂಗಾಳದಲ್ಲಿ ಅಂತ ದಯವಿಟ್ಟು ನಿರೀಕ್ಷೆಯನ್ನು ಇಟ್ಕೋಬೇಡಿ ಅಂತ ಹೇಳಿದರು ಅಧೀರ್ ರಂಜನ್ ಚೌಧರಿ. ಆದರೆ ನಮ್ಮ ರಾಹುಲ್ ಗಾಂಧಿ ಕೇಳಬೇಕಲ್ಲ, ಹೈಕಮಾಂಡ್ನೇ ಬಾತ್ ಕರ್ ರಹಾ ಹೈ, ಹೈಕಮಾಂಡ್ನೇ ಬಾತ್ ಕರ್ ರಹಾ ಹೈ, ಹೈಕಮಾಂಡ್ ಮಾತಾಡ್ತಾ ಇದೆ ಅಂತ ನಿರಂತರವಾಗಿ ಹೇಳ್ತಾ ಇದ್ರು. ಈಗ ಎಂಥ ಮಾರಣಾಂತಿಕ ಪೆಟ್ಟನ್ನು ಕೊಟ್ಟಿದ್ದಾರೆ ಮಮತಾ ಬೇಗಂ ಅಂದರೆ, ಈಗ ನಡೆಯಲಿರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಲವತ್ತೆರಡಕ್ಕೆ ನಲವತ್ತೆರಡೂ ಸ್ಥಾನಗಳಿಗೆ, ಲೋಕಸಭಾ ಕ್ಷೇತ್ರಗಳಿಗೆ ತೃಣಮೂಲ ಕಾಂಗ್ರೆಸ್ನ ಅಭ್ಯರ್ಥಿಗಳ ಹೆಸರನ್ನು ಘೋಷಿಸಿಬಿಟ್ಟಿದ್ದಾರೆ. ಅಲ್ಲಿಗೆ ಇಂಡಿ ಅಲಯನ್ಸ್ ಎನ್ನುವಂಥ ಪಂಚರ್ ಆಗಿರುವಂಥ ಸೈಕಲ್ಲು ಮುರಿದು ಬಿದ್ದಿದೆ. ಪಶ್ಚಿಮ ಬಂಗಾಳಕ್ಕೆ ಯಾವಾಗ ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನು ತೆಗೆದುಕೊಂಡು ಬಂದ್ರಲ್ಲ ರಾಹುಲ್ ಗಾಂಧಿ ಅವರು, ಬರುವ ಹಿಂದಿನ ದಿವಸವೇ ಇದರ ಸುಳಿವನ್ನು ಕೊಟ್ಟಿದ್ರು ಮಮತಾ ಬೇಗಂ. ನಮ್ಮದು ಈ ಬಾರಿ ಯಾರ ಜೊತೆನೂ ಅಲಯನ್ಸ್ ಇಲ್ಲ, ನಾವು ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆಗೆ ನಿಲ್ತೀವಿ. ಅಷ್ಟೇ ಹೇಳಿದರೆ ಬೇಜಾರಿರಲಿಲ್ಲ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ನಲವತ್ತು ಸ್ಥಾನಗಳನ್ನು ಗಳಿಸಿ ತೋರಿಸಲಿ ಎನ್ನುವಂಥ ಮಾತನ್ನು ಹೇಳಿದರು. ಪಶ್ಚಿಮ ಬಂಗಾಳದಲ್ಲಿರೋದು ನಲವತ್ತೆರಡು, ಅದಕ್ಕಿಂತ ಕಡಿಮೆ ಸಂಖ್ಯೆ ಅಂದರೆ ನಲವತ್ತು ಸಂಖ್ಯೆಯಷ್ಟಾದರೂ ಇಡೀ ದೇಶವ್ಯಾಪಿ ಎಲ್ಲ ಕಡೆ ಚುನಾವಣೆ ನಿಲ್ಲಿಸಿದರೂ ನಲವತ್ತು ಸ್ಥಾನಗಳು ಕಾಂಗ್ರೆಸ್ಸಿಗೆ ಲಭಿಸುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಆದರೂ ರಾಹುಲ್ ಗಾಂಧಿಗೆ ಬುದ್ಧಿ ಭೇಟಿಯಾಗಿರಲಿಲ್ಲ. ಅದಾದ ಮೇಲೆ ಅವ್ರು ಹೇಳ್ತಾ ಇದ್ರು, ಇಲ್ಲ ನಮ್ಮದು ಮಮತಾ ಬೇಗಮ್ದು ಮಾತುಕತೆ ನಡೀತಾ ಇದೆ, ನಾವು ಇಬ್ಬರು ಅಲಯನ್ಸಲ್ಲಿ ನಡೆಸ್ತಿದ್ದೀವಿ. ಮಮತಾ ಬೇಗಮ್ಗಿದ್ದಂಥ ಎರಡೇ ಎರಡು ಷರತ್ತುಗಳು. ಒಂದು, ನೀವು ಸಿ ಪಿ ಎಂ ಜೊತೆ ಬರಬಾರದು, ಸಿ ಪಿ ಎಂ ನಮ್ಮ ಬದ್ಧವೈರಿ, ನಾವು ಸಿ ಪಿ ಎಂ ಕಮ್ಯುನಿಸ್ಟರನ್ನು ಮಣಿಸಿಯೇ ಪಶ್ಚಿಮ ಬಂಗಾಳದಲ್ಲಿ ನಮ್ಮ ಸರ್ಕಾರವನ್ನು ಅಂದಿನಿಂದಲೂ ನಡೆಸ್ಕೊಂಡು ಬಂದಿರೋದು, ಅಂಥವ್ರ ಜೊತೆ ನಾವು ಮೈತ್ರಿಯನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಎರಡನೇದಾವು ನಾವು ಕೊಡೋದು ಎರಡೇ ಎರಡು ಸೀಟು, ಅದಕ್ಕೆ ನೀವು ಬದ್ಧರಾಗಿರಬೇಕು. ಯಾಕೆ ಎರಡು ಸೀಟು, ಏನು ಲೆಕ್ಕಾಚಾರ? ಎರಡು ಸೀಟು ಯಾಕೆ ಅಂದರೆ ಕಳೆದ ಬಾರಿ ಗೆದ್ದಿರುವುದು ಎರಡೇ ಎರಡು ಸ್ಥಾನಗಳಲ್ಲಿ ಕಾಂಗ್ರೆಸ್ಸು ನಲವತ್ತೆರಡರಲ್ಲಿ ಎರಡೇ ಸ್ಥಾನಗಳನ್ನು ಗಳಿಸಿದ್ದು. ಅದೇ ಭಾರತೀಯ ಜನತಾ ಪಾರ್ಟಿ ಹದಿನೆಂಟು ಸ್ಥಾನಗಳಲ್ಲಿ ವಿಜಯವನ್ನು ಗೆದ್ ಮಾಡಿಕೊಂಡಿರುವಂಥದ್ದು.
ಹೀಗಿರುವಾಗ ಎರಡಕ್ಕಿಂತ ಹೆಚ್ಚು ಸ್ಥಾನವನ್ನು ನಿರೀಕ್ಷೆ ಮಾಡ್ತಾ ಇತ್ತು ಕಾಂಗ್ರೆಸ್ಸು. ಕನಿಷ್ಠ ನಾಲ್ಕರಿಂದ ಐದು ಸ್ಥಾನಗಳು ನಮಗೆ ಬೇಕು ಅಂತ ಹೇಳ್ತಾ ಇತ್ತು. ಯಾವ ಕಾರಣಕ್ಕೂ ಕೊಡೋದಿಲ್ಲ ಅಂತ ಹೇಳಿದ್ರು ಮಮತಾ ಬೇಗಂ. ಯಾವಾಗ ಈಗ ನಲವತ್ತೆರಡು ಹೆಸರುಗಳ ಘೋಷಣೆ ಆಗಿ ಹೋಯಿತೋ, ಈಗ ಕಾಂಗ್ರೆಸ್ ಹೇಳ್ತಾ ಇರೋದೇನು ಗೊತ್ತಾ? ಕೇಂದ್ರ ಸರ್ಕಾರದ ದಬಾವಣೆಯಿಂದಾಗಿ ಮಮತಾ ಬೇಗಂ ಅವರು ಈ ರೀತಿ ಮಾಡಿದ್ದಾರೆ. ತನಿಖಾ ಸಂಸ್ಥೆಗಳು ಇನ್ನಿಲ್ಲದ ಹಾಗೆ ಪ್ರಹಾರ ಮಾಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ಹೆದರಿಕೊಂಡು ಮಮತಾ ಬೇಗಂ ಈ ರೀತಿ ಇಷ್ಟೂ ಸ್ಥಾನಗಳನ್ನು ಘೋಷಿಸಿದ್ದಾರೆ. ಅಲ್ಲ ಸ್ವಾಮಿ ರಾಹುಲ್ ಗಾಂಧಿಯವರೇ, ನೀವು ಪಶ್ಚಿಮ ಬಂಗಾಳದ ಎಂಟ್ರ ಆದ ತಕ್ಷಣ ತೃಣಮೂಲ ಕಾಂಗ್ರೆಸ್ನವರು ಇನ್ನಿಲ್ಲದ ಹಾಗೆ ನಿಮ್ಮ ಕಾರನ್ನು ನುಜ್ಜು ನುಜ್ಜು ಮಾಡಿದ್ರು, ಹೋದಲ್ಲೆಲ್ಲ ಆ ಗಲಾಟೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ನೀವು ಇದ್ದಕ್ಕಿದ್ದ ಹಾಗೆ ವಿರಾಮವನ್ನು ಘೋಷಿಸಿ ದಿಲ್ಲಿಗೆ ವಾಪಸ್ ಹೋಗಿದ್ರಿ. ಆವಾಗ ಯಾವ ಕೇಂದ್ರ ತನಿಖಾ ಸಂಸ್ಥೆಗಳಿದ್ವು? ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನೀವು ಅಲಯನ್ಸ್ ಮಾಡಿಕೊಂಡ್ರಿ, ಸಭೆಗಳನ್ನು ಶುರು ಮಾಡಿದ್ರಿ ಪಟ್ನಾದಿಂದ. ಆವಾಗ ಯಾಕೆ ಕೇಂದ್ರ ಸರ್ಕಾರ ಮಮತಾ ಬೇಗಂ ಅವ್ರ ಮೇಲೆ ಆ ರೀತಿಯಾದಂಥ ಪ್ರಹಾರವನ್ನು ಮಾಡಲಿಲ್ಲ? ಈ ಕೊನೆ ಕಾಲದಲ್ಲಿ ಯಾಕೆ ಹಾಗೆ ಮಾಡ್ತದೆ? ನಿಮಗೂ ಅವ್ರಿಗೂ ತಾಳಮೇಳ ಆಗ್ತಾ ಇಲ್ಲ ಅನ್ನುವುದನ್ನು ಹೇಳುವುದನ್ನು ಮರೆಮಾಚಲಿಕ್ಕಾಗಿ ನೀವು ಈಗ ನರೇಂದ್ರ ಮೋದಿ, ಅಮಿತ್ ಶಾ ಹೆಸರನ್ನು ಹೇಳ್ತಾ ಇದ್ದೀರಿ. ಅಲ್ಲಿಗೆ ಏನನ್ನ ತೋರಿಸ್ತಾ ಇದೆ ರಾಹುಲ್ ಗಾಂಧಿಯವರ ರಾಜಕೀಯ ಚಾಣಾಕ್ಷತೆ? ಝೀರೋ. ಈತ ಒಬ್ಬ ಕುಶಾಗ್ರಮತಿ ಅಲ್ಲ, ಈತ ಅಪ್ರಬುದ್ಧ, ರಾಜಕಾರಣ ಮಾಡಲಿಕ್ಕೆ ನಾಲಾಯಕ್ ಎನ್ನುವುದನ್ನು ಮತ್ತೊಮ್ಮೆ ಸ್ಪಷ್ಟವಾಗಿ ತೋರಿಸುತ್ತೆ. ಅಷ್ಟೇ ಅಲ್ಲ, ಮಮತಾ ಬೇಗಂ ಅವರು ಇಂಡಿ ಅಲಯನ್ಸನ್ನು ನುಚ್ಚು ನೂರು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತದೆ. ಮಮತಾ ಬೇಗಂ ಅವರು ಎರಡು ಮಹತ್ತರವಾದಂಥ ಉಲ್ಟಾ ಹೊಡೆದಿರುವುದನ್ನು ನಿಮ್ಗೆ ನೋಡ್ಬೇಕೀಗ. ಎರಡು ವಿಷಯಗಳಲ್ಲಿ ಉಲ್ಟಾ ಹೊಡೆದಿದ್ದಾರೆ. ಒಂದು, ಕಳೆದ ಬಾರಿ ಯಾವಾಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಿರಂತರವಾಗಿ ರ್ಯಾಲಿಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರೆ ಅವಾಗೊಂದು ಮಾತನ್ನು ಹೇಳ್ತಾ ಇದ್ರು ಅವರು. ಏನಂತ? ಬಾಹರಿ ಲೋಗೋಂ ಕೋ ಹಮ್ ನ ಅಂದರ್ ನಹಿ ಛೋಡೆಂಗೆ, ಬಾಹರಿ ಲೋಗೋಂ ಕೋ ಹಮ್ ಅಂದರ್ ನಹಿ ಛೋಡೆಂಗೆ ಪಶ್ಚಿಮ ಬಂಗಾಲ್ ಮೇ. ಅಂದರೆ ಹೊರಗಡೆಯಿಂದ ಬಂದಿರೋರನ್ನ ನಾವಿಲ್ಲಿ ಬಿಟ್ಕೊಳ್ಳೋದಿಲ್ಲ, ನಮ್ಮ ನಮ್ಮ ಮೇಲೆ ಅವರು ಆಳಲಿಕ್ಕೆ ನಾವು ಬಿಡೋದಿಲ್ಲ ಅಂತ. ನೋಡಿ, ಭಾರತ ದೇಶದ ಯಾವುದೇ ಭಾಗದವರು ಎಲ್ಲಿ ಬೇಕಾದರೂ ಚುನಾವಣೆ ನಿಲ್ಲಬಹುದು. ಅಂಥದ್ದರಲ್ಲಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವ್ರನ್ನ ಇವರು ಗುಜರಾತಿಗಳು, ಇವರಿಗೆ ನಾವು ಪಶ್ಚಿಮ ಬಂಗಾಲಿಗಳು, ನಾವು ಸ್ಥಳೀಯರು, ಅವರಿಗೆ ಅವಕಾಶ ಕೊಡಬಾರ್ದು, ನಾವು ಸ್ಥಳೀಯರು ಇವ್ರನ್ನ ಓಡಿಸ್ಬೇಕಿಲ್ಲಿಂದ ಅಂತ ಇವರು ಸ್ಥಳೀಯ ಅಸ್ಮಿತೆಯನ್ನು ದೊಡ್ಡದಾಗಿ ಬಿಂಬಿಸಿ ಯಶಸ್ವಿಯಾಗಿದ್ದರು ಕಳೆದ ಬಾರಿ. ಜ್ಞಾಪಿಸ್ಕೊಳ್ಳಿ. ಈಗ ಈಗ ಚುನಾವಣೆಗೆ ನಿಂತಿರೋದು ಯಾರು ಹೆಸರುಗಳನ್ನು ನೋಡಿ. ಶತ್ರುಘ್ನ ಸಿನ್ಹಾ ಚುನಾವಣೆಗೆ ನಿಂತಿದ್ದಾರೆ. ಅವರೇನು ಪಶ್ಚಿಮ ಬಂಗಾಲದವರ? He is from Bihar. ಇನ್ನು ಅಧೀರ್ ರಂಜನ್ ಚೌಧರಿ ಆದ್ರೆ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಯಾರನ್ನ? ಯೂಸುಫ್ ಖಾನ್, ಯೂಸುಫ್ ಪಠಾಣ್ನ. ಯಾರು ಯೂಸುಫ್ ಪಠಾಣ್? ಒಬ್ಬ ಕ್ರಿಕೆಟರ್. ಎಲ್ಲಿಯವರು? Again he is from Gujarat. ಗುಜರಾತಿನ ಯೂಸುಫ್ ಪಠಾಣನನ್ನು ಪಶ್ಚಿಮ ಬಂಗಾಳದಲ್ಲಿ ಬಹರಾನ್ಪುರ್ನಲ್ಲಿ ಚುನಾವಣೆಗೆ ನಿಲ್ಲಿಸಲಿಕ್ಕೆ ಕಾರಣ ಏನು? ಬಹರಾನ್ಪುರ್ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿ ಇವ್ರದ್ದು, ಯಾರ್ದು? ಅಧೀರ್ ರಂಜನ್ ಚೌಧರಿದು.
ಏನು ಕಾರಣ? ಆತ ಕಲ್ಕತ್ತಾ ನೈಟ್ ರೈಡರ್ಸಲ್ಲಿ ಕ್ರಿಕೆಟ್ ಆಡಿದ್ದಾರೆ ಅನ್ನೋದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಪಶ್ಚಿಮ ಬಂಗಾಳದಲ್ಲಿ ಅವ್ರ ನೆಂಟರು ಇಲ್ಲ, ಬೀಗತನೂ ಇಲ್ಲ, ಅಲ್ಲಿ ಹುಡುಗಿ ಕರ್ಕೊಂಬಂದು ಮದುವೆ ಆಗಿಲ್ಲ, ಅಥವಾ ಅವರ ಅಪ್ಪ ಅಮ್ಮ ಅಲ್ಲಿಲ್ಲ, ಅವರ ದೂರ ದೂರದ ಸಂಬಂಧಿಗಳು ಇಲ್ಲ. ಆದರೆ ಅಧೀರ್ ರಂಜನ್ ಚೌಧರಿ ಅವ್ರನ್ನ ಸೋಲಿಸಲಿಕ್ಕೆ, ಮುಸಲ್ಮಾನ ಓಟುಗಳನ್ನು ಗಳಿಸಲಿಕ್ಕಾಗಿ ಯೂಸುಫ್ ಪಠಾಣನನ್ನು ಪಶ್ಚಿಮ ಬಂಗಾಳದಲ್ಲಿ ನೆಡಲಾಗುತ್ತಿದೆ. ನೋಡಿ ಹೇಗಿದೆ ರಾಜಕಾರಣದಲ್ಲಿ, ಹೇಗೆ ಬೇಕಾದರೂ ತಿರುಗ್ಬೋದು, ಉಸಿರುವಳ್ಳಿಯ ಜಾತಿಯಾಗಿ ಮಾಡ್ಬೋದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಸಾಕ್ಷಿ ಬೇಕಾಗಿಲ್ಲ. ಇದಕ್ಕಿಂತ ಇನ್ನೊಂದು ಮುಖ್ಯವಾದದ್ದು ಹೇಳ್ತೀನಿ, ಅದೇನು? ಎಲ್ಲಿಯೇ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಶೋಭಾಯಾತ್ರೆ ಆದರೆ ಎಲ್ಲೇ ಆದರೂ ಎಲ್ಲೇ ಆದರೂ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನು ಕೂಗಿದರೆ ಇನ್ನಿಲ್ಲದ ಹಾಗೆ ಕಲವಿಲಗೊಳ್ತಾ ಇದ್ರು, ಕನಲಿ ಹೋಗ್ತಾ ಇದ್ರು ಮಮತಾ ಬೇಗಂ. ಯಾರು ಆ ರೀತಿ ಘೋಷಣೆ ಕೂಗ್ತಾರೋ ಅವರು ಪೊಲೀಸರುಗಳಿಗೆ ಅರೆಸ್ಟ್ ಮಾಡಿಸ್ತಾ ಇದ್ರು. ಅದೇನು ದೇಶ ವಿರೋಧಿ ಘೋಷಣೆನ? ಆದರೆ ಮಮತಾ ಬೇಗಂಗೆ ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆ ಏನಿದೆ ಅದು ಇನ್ನಿಲ್ಲದ ಹಾಗೆ ಕರ್ಣ ಕಠೋರ ಅನ್ನಿಸ್ತಾ ಇತ್ತು. ಎಲ್ಲಿ ತನ್ನ ಅಸ್ಮಿತೆಗೆ ಅಡ್ಡಿಯಾಗಿಬಿಡುತ್ತೋ ಅಂತೇಳಿ, ಎಲ್ಲಿ ಮುಸಲ್ಮಾನರು ತನ್ನನ್ನು ತನ್ನ ವಿಶ್ವಾಸವನ್ನು ಕಳ್ಕೊಂಡ್ಬಿಡ್ತೇನೋ ಅವ್ರದ್ದು ಮುಸಲ್ಮಾನರದು ಅಂತ ಎಲ್ಲೆಲ್ಲಿ ಜೈ ಶ್ರೀರಾಮ್ ಘೋಷಣೆ ಆದರೂ ಕೂಡ ಅವರ ವಿರುದ್ಧ ಪ್ರಹಾರ ನಡೀತಾ ಇತ್ತು, ಅವರ ವಿರುದ್ಧ ಇನ್ನಿಲ್ಲದ ಹಾಗೆ ಕೇಸುಗಳನ್ನು ಹಾಕಲಾಗ್ತಾ ಇತ್ತು. ಆದರೆ ಈಗ ಏಪ್ರಿಲ್ ಹದಿನೇಳನೇ ತಾರೀಕು ರಾಮನವಮಿ, ರಾಮನವಮಿಗೆ ಸರ್ಕಾರಿ ರಜೆಯನ್ನು ಘೋಷಿಸಿದ್ದಾರೆ ಮಮತಾ ಬೇಗಂ. ನೋಡಿ ಹೇಗಿದೆ, ಮುಸಲ್ಮ ಮುಸಲ್ಮಾನರಿಂದಲೇ ರಾಜಕೀಯ ಮಾಡ್ಕೊಂಡು ಬಂದಿರುವಂಥ, ಮುಸಲ್ಮಾನರ ತುಷ್ಟೀಕರಣದಲ್ಲಿಯೇ ಇಡೀ ಜೀವನವನ್ನು ಮಾಡಿದಂಥ ಮಮತಾ ಬೇಗಂ ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ರಾಮನವಮಿಗೆ ಪಶ್ಚಿಮ ಬಂಗಾಳದಲ್ಲಿ ಸರ್ಕಾರಿ ರಜೆ. ಅಲ್ಲಿಗೆ ಶ್ರೀರಾಮಚಂದ್ರನ ಪ್ರಭಾವಳಿ ಯಾವ ರೀತಿ ಎಲ್ಲ ಕಡೆ ಬಿಂಬಿತ ಆಗಿದೆ ಅನ್ನುವುದು ಸ್ಪಷ್ಟವಾಗಿ ಹೋಗುತ್ತೆ. ಮುಸಲ್ಮಾನರು ಬೇಸರ ಆದರೂ ಪರವಾಗಿಲ್ಲ, ಹಿಂದೂಗಳು ಮತ್ತೆ ಕ್ರೋಢೀಕರಣಗೊಂಡು ಬಿಟ್ಟರೆ ತನ್ನ ರಾಜಕೀಯ ಭವಿಷ್ಯಕ್ಕೆ ಮುಳುವಾಗುತ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ತೆಗೆದುಕೊಂಡಂಥ ನಿರ್ಧಾರ ಈ ದೇಶದ ಹಿಂದೂಗಳಿಗೆ ಸಿಕ್ಕಂಥ ಅತಿ ದೊಡ್ಡ ಜಯ. ಅದು ಒಂದು ಸ್ಪಷ್ಟವಾಗಿ ಹೋಗ್ತಾ ಇದೆ. ಪಶ್ಚಿಮ ಬಂಗಾಳದ ಚುನಾವಣೆ ಈ ಬಾರಿ ನಿರ್ಣಾಯಕವಾಗಿರುತ್ತೆ. ಕಳೆದ ಬಾರಿ ಹದಿನೆಂಟು ಸ್ಥಾನಗಳಿಗಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಬೀರಿ ನಗುವನ್ನು ಹೊರಹೊಮ್ಮಿಸಲಿದೆ. ಮತ್ತು ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.